ರಾಜ್ಯದಲ್ಲಿ ನಡೆದಂತ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣಾ ಫಲಿತಾಂಶ ಇಂದು ಹೊರಬಿದ್ದಿದೆ ಮೂರು ಉಪಚುನಾವಣೆಗಳಲ್ಲಿಯೂ ಕೂಡ ಕಾಂಗ್ರೆಸ್ ಪಕ್ಷ ಜಯಭೇರಿ ಬಾರಿಸಿದ್ದು ಇದು ಬಿಜೆಪಿ ಪಕ್ಷದ ವೈಫಲ್ಯವನ್ನ ಎತ್ತಿ ತೋರಿಸುತ್ತದೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ವಡ್ನಾಳ್ ಜಗದೀಶ್ ಹೇಳಿದರು ಇಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಪ್ರವಾಸ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ಬಿಜೆಪಿ ಪಕ್ಷ ಒಳ್ಳೆಯ ಕೆಲಸಗಳನ್ನು ಒಪ್ಪದೇ ಬರೀ ವಿರೋಧ ಮಾಡುತ್ತಾ ಅಪಪ್ರಚಾರವನ್ನ ಮಾಡುತ್ತಲೇ ಕಾಲ ಕಳೆದಿದೆ ಅದಕ್ಕೆ ಉತ್ತರವಾಗಿ ರಾಜ್ಯದ ಜನ ಮತ್ತೊಮ್ಮೆ ಅವರನ್ನ ತಿರಸ್ಕಾರ ಮಾಡಿದೆ ಅಂತ ವಾಗ್ದಾಳಿ ನಡೆಸಿದ್ರು ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟ ಬಾಕಿಗಳನ್ನ ರಾಜ್ಯದ ತಾಯಂದಿರು ನೆನೆಯುತ್ತಿದ್ದಾರೆ ಅಂಥವರ ಬಗ್ಗೆ ಬಿಜೆಪಿ ಅಪಪ್ರಚಾರ ಮಾಡಿದ್ದನ್ನ ರಾಜ್ಯದ ಜನ ನೋಡಿ ಸರಿಯಾದ ಬುದ್ಧಿ ಕಲಿಸಿದ್ದಾರೆ ಅಂತ ಹೇಳಿದ್ರು ಇನ್ನು ಇವತ್ತು ಗೆದ್ದಿರುವಂತಹ ಮೂರು ಜನ ಶಾಸಕರು ಕೂಡ ರಾಜ್ಯದ ಜನರ ನಂಬಿಕೆಯನ್ನ ಉಳಿಸಿಕೊಳ್ಳುವ ಕೆಲಸ ಮಾಡಲಿ ಅಂತ ಕೂಡ ಹೇಳಿದ್ರು ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್ ನ್ಯೂಸ್ ಕನ್ನಡ ಚನ್ನಗಿರಿ ಹೊರ ಬಂದಿದೆ ಮೂರು ಉಪಚುನಾವಣೆಯಲ್ಲೂ ಕಾಂಗ್ರೆಸ್ ಪಕ್ಷ ಜಯಬೇರಿ ಬಳಸಿದೆ ಇದು ಏನನ್ನು ತೋರಿಸುತ್ತೆ ಅಂದರೆ ಬಿ ಜೆ ಪಿ ವಿರೋಧ ಪಕ್ಷವಾಗಿದ್ದು ವಿರೋಧ ಪಕ್ಷವಾಗಿರ್ಬೇಕು ಹೊರತು ವಿರೋಧ ಮಾಡೋಕ್ಕೋಸ್ಕರ ಇಲ್ಲ ಸಲ್ಲದ ಸುಳ್ಳುಗಳನ್ನು ಹೇಳ್ತಾ ಅಪಪ್ರಚಾರ ಮಾಡ್ತಾ ಚುನಾವಣೆ ಗೆದ್ದು ಅಧಿಕಾರ ಬಂದು ಇಲ್ಲಿ ತನಕ ಸರಿಯಾಗಿ ಆಡಳಿತ ನಡೆದಕ್ಕೆ ಬಿಡದೆ ಅವ್ರ ಮೇಲೆ ಇವ್ರ ಮೇಲೆ ಅಪಪ್ರಚಾರ ಮಾಡಿ ನಮ್ಮನ್ನು ಕುಗ್ಸೋ ಪ್ರಯತ್ನ ಮಾಡ್ತಾ ಬಂತು ಅದಕ್ಕೆ ಉತ್ತರವಾಗಿ ಈ ಇವತ್ತು ಮೂರು ವಿಧಾನಸಭಾ ಚುನಾವಣೆಗಳು ಫಲಿತಾಂಶ ಹೊರಬಂದಿದೆ ಹಾಗೆ ಇವತ್ತು ಏನು ಚುನಾವಣೆ ಹೊರ ಬಂದಿದೆ ತಾಯಂದಿರು ನಾವೆಲ್ಲ ಶಿಗ್ಗವಾದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಒಂದು ವಾರ ತೋಡಿಸ್ಕೊಂಡಿದ್ವಿ ಆ ಸಂದರ್ಭದಲ್ಲಿ ತಾಯಂದಿರುಗಳು ಮಾತುಗಳು ಕೇಳಿದರೆ ಕಣ್ಣ ನೀರು ಬರುತ್ತೆ ಯಾಕೆ ಅಂದರೆ ಇವತ್ತು ಏನಪ್ಪ ಅಂದರೆ ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಕೊಟ್ಟಂಥ ಭಾಗ್ಯಗಳು ಏನು ಭಾಗ್ಯಗಳಿದಾವೋ ಅವುಗಳನ್ನ ತಾಯಿಂದಾರರು ನನ್ನ ದಿನನಿತ್ಯ ನೆನೆಸ್ತಾ ಇರ್ತಾರೆ ದಿನನಿತ್ಯ ನೆನೆಸ್ಕೊಂಡು ಅವರು ಊಟ ಮಾಡ್ತಿರ್ತಾರೆ ಮತ್ತು ಪ್ರಯಾಣ ಮಾಡ್ತಿರ್ತಾರೆ ಮತ್ತು ಅವರು ಯಾವಾಗಲೂ ಅದ್ರ ಬಗ್ಗೆ ಕಾಳಜಿಯನ್ನು ಕರಿತಾರೆ ಅಂತರ ವಿರುದ್ಧವಾಗಿ ಅಪಪ್ರಚಾರ ಮಾಡ್ತಾ ಮತ್ತು ಆಡಳಿತವಾದವಾಗಿ ಏನು ಬೇಕೋ ಅದೆಲ್ಲ ತೊಂದರೆ ಕೊಡ್ತಂತ ಒಂದು ಅಧಿಕಾರ ಮಾ ಅಧಿಕಾರನ ನಮ್ಮನ್ನು ಆಡಳಿತ ತೆಗಿಬೇಕು ಅನ್ನೋ ಒಂದು ಒಂದೇ ಹೊತ್ತು ವಿರೋಧ ಪಕ್ಷರು ಮಾಡೋದನ್ನು ಸಾಮಾನ್ಯ ಜನ ಗಮನಿಸ್ತಾ ಇದ್ದಾರೆ ಈ ಗಮನ ಹಿಡ್ಕೊಂಡು ಈ ಚುನಾವಣೆಯಲ್ಲಿ ಮತದಾರ ಪ್ರಭುಗಳು ಏನು ಮತದಾರ ಇದ್ರು ಅವರು ಮೂರೂ ವಿಧಾನಸಭಾ ಕ್ಷೇತ್ರದಲ್ಲಿ ಅಭೂತಪೂರ್ವ ಗೆಲುವಿಗೆ ಕಾರಣಭೂತರಾಗಿರ್ತಾರೆ ನಾನು ಒಂದು ವಾರ ಶಿಗ್ಗಾವ ಹುಳಿಕೊಪ್ಪ ಪಂಚಾಯಿತಿಯಲ್ಲಿ ನನಗೆ ಇನ್ಚಾರ್ಜ್ ಮಾಡಿದರು ಅಲ್ಲಿ ಕ್ಯಾಂಪಲ್ಲಿ ಮಾಡಿದೆ ಬೆಳಗ್ಗೆ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಕಾರ್ಯ ಕೆಲಸ ಮಾಡೋದು ಮಧ್ಯಾಹ್ನ ಮೇಲೆ ಒಂದು ರೌಂಡು ಕ್ಷೇತ್ರ ಓಡೋದು ಹತ್ತು ಬಂದು ಸಾಯಂಕಾಲ ನಮ್ಮ ಜೊತೆ ಪ್ರತಿ ಜಾರ್ಥಿಗಳು ಇನ್ಚಾರ್ಜ್ ಇದ್ದರು ಕ್ಷೇತ್ರದ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅದೇ ಥರ ಮತ್ತೆ ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನವರಿದ್ದರು ಮತ್ತು ಒಬ್ಬ ಒಬ್ಬ ಎಮ್ ಎಲ್ ಎನ್ನು ಹಾಕಿದ್ದರು ಪಕ್ಷದಿಂದ ನಾನು ಒಬ್ಬಿದ್ದೆ ಕೆ ಪಿ ಸಿ ಸಿ ಸದಸ್ಯರು ಚೆನ್ನಾಗಿ ನಮ್ಮ ಶಾಸಕರನ್ನು ಹಾಕಿದ್ದರು ಮತ್ತು ನಮ್ಮನ್ನು ಹಾಕಿದ್ರು ಕೆ ಪಿ ಸಿ ಇಂದ ನಮ್ಮನ್ನು ಹಾಕಿದ್ರು ಮತ್ತು ಇದಾಗಿ ಶಾಸಕರಾಗಿದ್ದರು ಇವತ್ತು ಗೆದ್ದಿರೋದು ಮೂರು ಜನ ಶಾಸಕರುಗಳು ತುಂಬ ಕೆಲಸಗಾರರು ಒಳ್ಳೆಯ ಜನ ಅಂತ ಭಾವಿಸಿ ಮತದಾರರುಗಳು ಪಥ ಚಲಾಯಿಸಿದ್ದಾರೆ ಏನು ಅವರ ಆಸೆ ನಿರೀಕ್ಷೆ ನಿರೀಕ್ಷೆಗಳು ಉಸಿಗೊಳಿಸ್ತಾ ರೀತಿಯಲ್ಲಿ ಅವರು ಕೆಲಸ ಮಾಡಿ ಬಡವರ ನಮ್ಮ ಏನು ಕರ್ನಾಟಕ ರಾಜ್ಯದ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆಯೋ ಆ ಸರ್ಕಾರದ ಆದೇಶ ಒಂದೇನು ದಿನ ಆದೇಶ ಇದೆ ಒಂದು ಬಡವರಿಗೆ ಕಲ್ಯಾಣಕ್ಕೋಸ್ಕರ ನಾವು ಕೆಲಸ ಮಾಡೋಕ್ಕೂ ಆದೇಶ ಅದರ ಅನುಗುಣವಾಗಿ ಅವ್ರು ಕೆಲಸ ಮಾಡಲಿ ಅಂತ ಹೇಳ್ತೀನಿ ಇದೇ ರೀತಿ ಏನು ಸಿಗ್ಗಾವ ಮತ್ತು ಚನ್ನಪಟ್ಟಣ ಮತ್ತು ಸಂಡೂರು ಮೂರು ಕ್ಷೇತ್ರಗಳ ಬದ್ಧರಿಗೆ ಅಭಿನಂದನೆಗಳನ್ನು ಈ ಮೂಲಕ ತಿಳಿಸ್ತಾರೆ ಇವತ್ತು ತನಗಿರಿಯಲ್ಲಿ ಐ ಬಿ ಸರ್ಕಲ್ ಮುಂದೆ ಒಂದು ಸಣ್ಣ ವಿಜಯೋತ್ಸವ ಕಾರ್ಯಕ್ರಮ ಅಂತ ಎಲ್ಲ ಯುವಕರು ಸೇರಿಕೆಟ್ಟಿದ್ದಾರೆ ಅದರಲ್ಲಿ ಬಂದಿದ್ದೀನಿ ನಾನು